ಸರ್ಪ ಹರೇ ದೇವ ಬಪ್ಪರ ವೀರ ಕರುಣಿಸೋ ಕರುಣಿಸೋ ಕಾಳಿಂಗ ರುದ್ರ ಕಡೆ ವೀರಭದ್ರ ಕಡೆ ಅಂದ.
ಹರ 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 ಸ್ವಾಮಿ ಸರ್ಪ ಸರ್ಪ ಹ ಹ ಹ ಹ ಹರೇ ವೀರ ಕಳಿಸೋ ಕಳಿಸೋ ಕರಿವೀರಭದ್ರ ಕಾಳಂಗಿರುದ್ರ ಕಡಂದ. ಶ್ರೀ ನಮ್ಮ ವೀರಭದ್ರ ದೇವರ ಹುಟ್ಟುವಾಗೆ ಹೂವಿನ ಕಾಶಿ, ಬ್ರಹ್ಮಗಾಶಿ, ವಿಷ್ಣುಗಾಶಿ, ರುದ್ರಗಾಶಿ ರುದ್ರಗಾಶಿ ಮೆಟ್ಟಿದ ಹೊನ್ನಾವಿಗೆ 1000 ಶಿರಸ್ಸು, 2000 ಭುಜಗಳು, 3000 3000 ಗುಂಜರದ ಬಾಕು, ಹೊಗೆಯ ಬಾಣು, ಉರಿಯ ಬಾಣು, ಹೆಗ್ಗಾಳಿಯ ಬಿಡಿದು ಹೆಗ್ಗಾಳಿಯ ಬಿಡಿದು ಹರಿದು ಹೋಮಕ್ಕೆ ಹೋಗಿ ದಕ್ಷಿಣ ಶಿರವನ್ನೇ ಹರಿದು ವಿಘ್ನೇಶ್ವರ ಹೋಟೆಲ್ ಬಗೆದು ಸೂರ್ಯನ ಹಲ್ಲನ್ನು ಮುರಿದು ಚಂದ್ರನು ಪಾದರ ತಿಕ್ಕಿ 66 ಕೋಟಿ ರಾಕ್ಷಸರನ್ನು ಕೆಡಗಲ್ಲೇ ಸುಟ್ಟು ಕೆಡಗಲ್ಲೇ ಸುಟ್ಟು ಕೆಂಡಲಾವಕವಾರ್ತು ಕೈಲಾಸ ದ್ವಾರ ಎಂಬೇರುವಾಗ ಶಿವನು ಕಂಡು ಬಪ್ಪರೆ ಬಲಲೆ ಎಂದು ರತ್ನ ಕಟ್ಟಿದ ಸಿಂಹಾಸದ ಗದ್ದಿಗೆ ಮೇಲೆ ಕುಳಿಸಿ ಹೂವಿನ ಮಳೆಗರೆದನಯ್ಯ. ಕಳಿಸೋ ಕಳಿಸೋ ಕರಿವೀರಭದ್ರ ಕಾಳಂಗಿರುದ್ರ ಕಡಂದ.